ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ಸ್ಯಾಟರ್ಡೇ ಸ್ಯಾಟರ್ಡೇ ಈವ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಅಂದಮೇಲೆ ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ಐಟಮ್ ಇರಬೇಕಲ್ಲ, ಅದರಲ್ಲೂ ಮಕ್ಕಳು ಮನೇಲಿದ್ದರು ಅಂತೂ ಕೇಳೇ ಕೇಳ್ತಾರೆ. ಹಾಗಾಗಿ ನಾನಿವತ್ತು ಅವರಿಗೋಸ್ಕರ ಚುರುಮುರಿ ಮತ್ತು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಸ್ಟ್ರಾಬೆರಿ ಸ್ವಲ್ಪ ಚೆನ್ನಾಗಿ ತೊಳೆದುಬಿಟ್ಟು ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ನೆಕ್ಸ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಗ್ರೈಂಡ್ ಆದಮೇಲೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಅದಕ್ಕೆ ಬೇಕಿದ್ದರೆ ಸಕ್ಕರೆ ಮತ್ತು ಇಲ್ಲ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಾನು ಸಕ್ಕರೆ ಯೂಸ್ ಮಾಡಿಬಿಟ್ಟು ಮಿಲ್ಕ್ ಶೇಕ್ನ ರೆಡಿ ಮಾಡಿದೆ. ಇದಾದಮೇಲೆ ನಾನು ಚುರುಮುರಿಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಸಣ್ಣಗೆ ಕಟ್ ಮಾಡಿರೋದು ಈರುಳ್ಳಿ, ಟೊಮೆಟೊ, ಹಾಗೆ ಸ್ವಲ್ಪ ತುರಿದಿರೋದು ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಬೂಂದಿ ಖಾರ. ಇಲ್ಲಿ ಬೇಕಾದರೆ ನೀವು ಮಾಮೂಲಿ ಮಿಕ್ಸ್ಚರು ತೊಗೋಬೋದು, ನಾನು ಬೂಂದಿ ಖಾರ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಖಾರದ ಪುಡಿ, ಹಾಗೆ ಇದು ಮೇಯ್ನ್ ಇಂಗ್ರೀಡಿಯೆಂಟು ಕಡಲೆಪುರಿ ಇಷ್ಟು. ಮತ್ತು ಇದಕ್ಕೆ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ಕೋಬೋದು. ಮತ್ತು ಸ್ವಲ್ಪ ಇದು ಚಾಟ್ ಮಸಾಲ ತೊಗೊಂಡಿದ್ದೀನಿ ನಾನು, ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಚಾಟ್ ಮಸಾಲ ಬೇಕಿದ್ದರೆ ಯೂಸ್ ಮಾಡ್ಬೋದು, ಇಲ್ಲ ನಿಂಬೆಹಣ್ಣಿನ ಹಾಕ್ಕೋತೀವಲ್ವ ಅದು ಸಾಕಾಗ್ಬೋ ಸಾಕಾಗುತ್ತೆ.
ಮೇಲೆ ತೋರಿಸ್ದಾಗೆ ಎಲ್ಲ ಇಂಗ್ರೀಡಿಯೆಂಟು ಒಂದು ಬೌಲ್ ತೊಗೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಹೊಂದ್ಕೋಬೇಕು. ಇದ್ರ ಮಧ್ಯೆ ನಾನು ಆವಾಗಲೇ ಹೇಳೋದು ಮರ್ತುಬಿಟ್ಟೆ ನಾನು. ಇದಕ್ಕೆ ಬೇಕಿದ್ದರೆ ನೀವು ಒಂದು ಸ್ಪೂನು ಆಯಿಲ್ ಹಾಕ್ಕೋಬೇಕು. ಆಯಿಲು ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ನೀವು ಮನೇಲಿ ಏನು ಯೂಸ್ ಮಾಡ್ತೀರೋ ಅದೇ ಆಯಿಲ್ ಹಾಕ್ಕೋಬೋದು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿ, ಮಿಕ್ಸ್ ಆದ ನಂತರ ಅದನ್ನು ಕಡಲೆಪುರಿ ಹಾಕ್ಕೋಬೇಕು. ಫಸ್ಟೇ ಹಾಕ್ಕೊಂಬಿಟ್ರೆ ತುಂಬ ಮೆತ್ತವಾಗಿಬಿಡುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈ ಚುರುಮುರಿ ಅಂದರೆ ನನ್ನ ದೊಡ್ಡ ಮಗಳಿಗೆ ತುಂಬ ಫೇವ್ರೇಟು. ಅವಳು ಯಾವ ಯಾವಾಗ ಆಚೆ ಹೋದರು, ಎಲ್ಲಾರು ಔಟ್ಸೈಡ್ ಹೋದರು, ಟ್ರಿಪ್ ಹೋಗಲಿ, ಎಲ್ಲೋದ್ರು ಫಸ್ಟು ನೋಡ್ತಿದ್ದಾಗೆ ಕೇಳೋದು ಚುರ್ ಅಮ್ಮ ಚುರುಮುರಿ ಕೊಡ್ಸಮ್ಮ ಅಂತಾಳೆ. ಹಾಗಾಗಿ ನಾನು ಜಾಸ್ತಿ ಚುರುಮುರಿನೇ ಅವಳು ತಿನ್ನೋದು ಹೊರಗಡೆ ಹೋದರೆ. ಅದು ಬಿಟ್ಟರೆ ಪಾನಿಪುರಿ ತೊಗೋತಾಳೆ. ಇವೆರಡೇ ಸ್ನ್ಯಾಕ್ಸ್ ಅಂತ ಆಚೆ ಹೋದರೆ ತೊಗೊಳ್ಳೋದು ಅವಳು. ಹಾಗಾಗಿ ಅವಳಿಗೆ ತುಂಬ ಇಷ್ಟ ಇದು. ಹಾಗಾಗಿ ಅವಳು ಕೇಳಿದ್ಲು ಅಂತಲೇ ಇವತ್ತು ಮಾಡ್ತಾ ಇರೋದು ನಾನು. ಮತ್ತು ಇದೆಲ್ಲ ಆಗಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕಡಲೆಪುರಿ ಹಾಕ್ಕೊಂಡು ಒಂದೆರಡು ಸಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಮೆತ್ತವಾಗೋ ತನಕ ಇಟ್ಬಿಟ್ಟು ತಿನ್ನೋದಕ್ಕಿಂತ ಯಾವಾಗ ಮಾಡ್ತೀವೋ ಆವಾಗಲೇ ತಿನ್ನೋದ್ರೆ ತುಂಬ ಟೇಸ್ಟ್ ಇರುತ್ತೆ ಅದು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ. ನಾನು ಇದ್ರ ಜೊತೆಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿದ್ದೆ, ಎರಡನ್ನೂ ತಿನ್ನೋದಕ್ಕೆ ಅಂತ ಕೊಟ್ಟೆ. ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಕೆಲವೊಂದು ಸಲ ನನ್ನ ಮಗಳನ್ನೇ ಟ್ರೈ ಮಾಡ್ತೀನಮ್ಮ ಅಂತ ಮಾಡ್ಕೋತಾಳೆ ಒಂದೊಂದು ಸಲ. ಕೆಲವೊಂದು ಗೊತ್ತಾಗಿಲ್ಲ ಅಂದರೆ ಅಷ್ಟೇ ಹೇಳ್ಕೊ ಹೇಳಿಸ್ಕೊಂಡು ಮಾಡ್ತಾಳೆ. ಅವಳು ಸ್ವಲ್ಪ ದೊಡ್ಡವಳಿದ್ದಾಳೆ ಇವಾಗ, ಹಾಗಾಗಿ ಅವಳೇ ಮಾಡ್ಕೋತಾಳೆ. ಇದಾದಮೇಲೆ ಏನೇ ಜ್ಯೂಸ್ ಮಾಡಿ ಏನೇ ಕುಡಿದ್ರೂ ಸಂಜೆ ಅಂದಮೇಲೆ ಟೀ ಇಲ್ದಿದ್ರೆ ನಮ್ಗೆ ಅವತ್ತಿನ ದಿನ ಫುಲ್ ಕಂಪ್ಲೀಟ್ ಆಗಿದೆ ಅಂತಲೇ ಅನಿಸೋದಿಲ್ಲ. ಹಾಗಾಗಿ ನನಗೆ ಅಂತ ನಾನು ಸ್ವಲ್ಪ ಟೀ ಮಾಡಿಕೊಂಡೆ. ಟೀ ಮಾಡಿಕೊಂಡು ಅವರಿಗೆ ಎಲ್ಲ ಸರ್ವ್ ಆದ ಸರ್ವ್ ಮಾಡಿದೆ. ನಾನು ಟೀ ಮಾಡ್ಕೊಂಡು ಕುಡಿದೆ. ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ಮಾತಾಡ್ತಾಯಿದ್ವು ನಾನು ನನ್ನ ಮಗಳೆಲ್ಲ. ಹಾಗೆ ಮತ್ತು ನಮ್ಮ ಮನೇಲಿ ಒಂದು ಪಪ್ಪಿ ಇದೆ, ಲಾಸ್ಟ್ ಟೈಮ್ ತೋರಿಸ್ದಾಗೆ, ಅದ್ರ ಹೆಸರು ಲೂಸಿ ಅಂದ್ಬಿಟ್ಟು, ಸಿಡ್ಜು ಬ್ರೀಡ್ ಅದು. ಅದ್ರ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಅದೆಲ್ಲಿ ನಾವೆಲ್ಲಿ ಕುತ್ಕೋತೀವೋ ನಾವೆಲ್ಲಿ ನಿಂತ್ಕೋತೀವೋ ಜೊತೆಗೇ ಇರುತ್ತೆ ಯಾವಾಗ್ಲೂ. ಅದು ಕೂಡ ನಾವು ಮೇಲೆ ಕೂತಿದ್ರೆ ಬಂದು ಎತ್ಕೋ ಅನ್ನೋ ಥರ ಇದು ಮಾಡುತ್ತೆ. ಮತ್ತು ಕೆಳಗಿದ್ರೆ ಪಕ್ಕದಲ್ಲೇ ಬಂದು ಕುತ್ಕೊಳ್ಳುತ್ತೆ. ಮಲಗೋದಾಗಲಿ ಏನೊಂದನ್ನು ಪಕ್ಕದಲ್ಲೇ ಇರಬೇಕು ಜೊತೆಗೆ, ಹಿಂದೆ ಮುಂದೆ ಎನಿ ಟೈಮ್ ಮನೇಲಿ ಯಾ ಒಂದು ಮೆಂಬರ್ ಥರ ಆಗಿಬಿಟ್ಟಿದೆ ಅದು. ಮೇಲೋಗಲಿ ಕೆಳಗೋಗಲಿ ಎಲ್ಲೋದ್ರೂ ಜೊತೆಗೆ ಹಿಂದೆ ಮುಂದೆ ಓಡಾಡ್ತಾ ಇರುತ್ತೆ. ನಾನು ಹಾಗೆ ಬಟ್ಟೆ ಎತ್ಕೊಂಬರೋಣ ಅಂತ ಮೇಲೆ ಹೊರಟೆ. ಅದು ಕೂಡ ನನಗಿನ್ನ ಫಸ್ಟೇ ಹೋಗಿ ನಿಂತಿತ್ತು ಅಲ್ಲೇ. ಹೋಗ್ಬಿಟ್ಟು ಅದಿದ್ದರೆ ಮನೇಲಿ ಏನೋ ಒಂಥರ ಖುಷಿ, ಆಟ ಆಡಿಸ್ಕೊಂಡು ಮಕ್ಕಳಿರೋ ಮನೇಲಿ. ಅದು ನನ್ನ ಚಿಕ್ಕ ಮಗ್ಳಿಗೆ ತುಂಬ ಇಷ್ಟ ಪಪ್ಪಿ ಕಂಡ್ರೆ. ಹಾಗಾಗಿ ಅವಳೇನೆ ಜಾಸ್ತಿ ನೋಡ್ಕೊಳ್ಳೋದು. ಆಚೆ ವಾಕಿಂಗ್ ಕರ್ಕೊಂಡೋಗೋದಾಗಲಿ, ಟೆರೇಸಿಗೆ ಕರ್ಕೊಂಬಂದು ಆಟ ಆಡ್ಸೋದಾಗಲಿ ಪ್ರತಿಯೊಂದು ಅವಳೇ ಮಾಡ್ತಾಳೆ. ಸರಿ, ನಾನು ಬಟ್ಟೆ ಎಲ್ಲ ಎತ್ಕೊಂಡೆ. ಸರಿ ಹೋಗೋಣಪ್ಪ ಅಂದಿದ್ದಕ್ಕೆ ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡೋಣ ಅಂದ್ಲು. ಹಾಗಾಗಿ ನಾನು ಇದು ಬಟ್ಟೆ ಕೆಳಗಡೆ ಹಾಕ್ಬಿಟ್ಟು ಬರ್ತೀನಿ, ಆಟ ಆಡ್ತಾ ಇರು ಅಂತ ಹೇಳ್ಬಿಟ್ಟು ಮೇಲೆ ನಾನು ಕೆಳಗಡೆ ಬಟ್ಟೆ ಇಡೋದಕ್ಕೆ ಅಂತ ಹೋದೆ. ನಾನು ಹೋಗಿ ಬರೋ ಅಷ್ಟರೊಳಗೆ ಅವಳು ಆಟ ಆಡ್ಕೋತಾ ಇದ್ಲು. ಆಲ್ಮೋಸ್ಟ್ ನಾವು ಟೆರೇಸಿಗೆ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ, ಯಾಕಂದರೆ ಈವ್ನಿಂಗ್ ಅಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕುತ್ಕೊಂಡು ಇಲ್ಲೇ ಮಾತಾಡೋದಾಗಲಿ ಆಟ ಆಡ್ಸೋದಾಗಲಿ ಮಾಡ್ತೀವಿ. ಇದೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಸಿಕ್ಸ್ ತರ್ಟಿ ಆಯಿತಾ ಅಷ್ಟರೊಳಗೆ. ಹಾಗಾಗಿ ನಾನು ಸಂಜೆ ಇನ್ನು ಅಡುಗೆ ಮಾಡಬೇಕಲ್ಲ ಅಂತ ಹೊರಟೆ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.